ಸಾಗರ ಪಟ್ಟಣದ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಫೆಬ್ರವರಿ 22ರಂದು ಸಂಜೆ 6:30ರಿಂದ ಸ್ಪಂದನ ರಂಗತಂಡದ 21ನೇ ವಾರ್ಷಿಕೋತ್ಸವದ ಅಂಗವಾಗಿ ಡಾ.ನಾ.ಡಿಸೋಜ ಸ್ಮರಣಾರ್ಥ ಜತೆಗಿರುವವನು ಚಂದಿರ ನಾಟಕ ಹಮ್ಮಿಕೊಳ್ಳಲಾಗಿದೆ ಎಂದು ಸ್ಪಂದನ ರಂಗತಂಡದ ಸಂಚಾಲಕಿ ಪ್ರತಿಭಾ MV ತಿಳಿಸಿದರು.
ಇಸ್ವಿಯಲ್ಲಿ ಸಾಗರದ ಸ್ನೇಹಸಾಗರ ಮಹಿಳಾ ಮಂಡಳಿ ಏನಿದೆ, ಚೂಡಾಮಣಿ ರಾಮಚಂದ್ರ ಅವರ ನೇತೃತ್ವದ ಮಹಿಳಾ ಮಂಡಳಿ ಇದೆ, ಒಂದು ಮಹಿಳಾ ನಾಟಕ ಸ್ಪರ್ಧೆಯನ್ನ ಏರ್ಪಡಿಸಿದ್ರು. ಬಹಳ ಆಕಸ್ಮಿಕವಾಗಿ ಸ್ಪಂದನ ಅಂತ ಆಗಷ್ಟೇ ಹೆಸರು ಕೊಟ್ಟು ಶುರು ಮಾಡಿದ ಒಂದು ತಂಡದ ಸಮುದ್ರಕ್ಕೆ ಸವಾರರು ಅಂತ ನಾನೇ ನಿರ್ದೇಶಿಸಿದ ನಾಟಕಕ್ಕೆ ಪ್ರಥಮ ಸ್ಥಾನ ಬಂತು.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಮೈಸೂರಿನ ಸಂಕಲ್ಪ ಈ ನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದು, ಸಾಹಿತಿ ಜಯಂತ್ ಕಾಯ್ಕಿಣಿ ರೂಪಾಂತರ ಮಾಡಿದ್ದಾರೆ. ಹುಲುಗಪ್ಪ ಕಟ್ಟಿಮನಿ ವಿನ್ಯಾಸ ಮತ್ತು ನಿರ್ದೇಶನ ನೀಡಿದ್ದಾರೆ ಎಂದರು. ಇನ್ನು ಸ್ಪಂದನ 21ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ನಡುವೆ ನಾ ಡಿಸೋಜಾರವರು ನಮ್ಮಿಂದ ಭೌತಿಕವಾಗಿ ದೂರವಾಗಿದ್ದಾರೆ. ಅವರ ನೆನಪಿಗಾಗಿ ಅತಿಥಿ ತಂಡದ ನಾಟಕ ಪ್ರದರ್ಶನವನ್ನು ಸಂಘಟಿಸಲಾಗಿದೆ. ಸ್ಪಂದನದ ರಂಗಪಯಣದಲ್ಲಿ ನಾಡಿನ ಸಮಸ್ತರು ಆರಂಭದಿಂದಲೂ ಕೈ ಜೋಡಿಸಿದ್ದಾರೆ. ಅಂದು ನಾಟಕಕ್ಕೆ ಮೊದಲು ಜೀವನ್ಮುಖಿ ತಂಡದಿಂದ ಚೌಡಿಕೆ ಕುಣಿತ ಪ್ರದರ್ಶನವಿದೆ. ಹೀಗಾಗಿ ಸ್ಪಂದನ ಏರ್ಪಡಿಸಿರುವ ನಾಟಕಕ್ಕೆ ರಂಗಾಸಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂದು ಅವರು ಈ ವೇಳೆ ಮನವಿ ಮಾಡಿದರು.
ಡಿಸೋಜ ಅವರ ಒಂದು ಸಾಲಿನಿಂದ ಸ್ಫೂರ್ತಿ ಪಡೆದು ಸ್ಪಂದನ ಆ ನಾಟಕನ ರಿಪೀಟ್ ಶೋ ಮಾಡ್ತು. ಮತ್ತೆ ನಂತರದ ಪ್ರದರ್ಶನಗಳನ್ನು ತಗೊಳ್ತಾ ಹೋಯ್ತು. ಎರಡನೇ ಪ್ರದರ್ಶನದಷ್ಟೊತ್ತಿಗೆ ಸಾಗರದಲ್ಲಿ ಕಾಗೋಡು ತಿಮ್ಮಪ್ಪ ರಂಗಮಂದಿರ ಆಯಿತು. ಕಾಗೋಡು ತಿಮ್ಮಪ್ಪ ರಂಗಮಂದಿರ ಆಗಿದ್ದು ಬಹಳ ದೊಡ್ಡ ಪ್ರೇರಣೆಯಾಗಿ ನಮಗೆ ಅಲ್ಲಿಂದ ಅನೇಕ ನಾಟಕಗಳನ್ನ ಮಾಡ್ತಾ ಮಾಡ್ತಾ ಇದುವರೆಗೂ 65 ನಾಟಕ, 65 ಸಂಖ್ಯೆಯಲ್ಲಿ ಅಷ್ಟೇನೆ ರಿಪೀಟೆಡ್ಲಿ ಮಕ್ಕಳ ನಾಟಕಗಳು ತುಂಬಾ ಇದೆ. ಒಂದೇ ನಾಟಕನ ಐದಾರು ಸಲ ಪ್ರದರ್ಶನ ಮಾಡಿದ್ದೀವಿ. ಹೀಗೆ 450ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಹೊರ ರಾಜ್ಯಗಳು ಸೇರಿದಂತೆ ಸ್ಪಂದನ ಮಾಡ್ಕೊಂಡು ಬಂದಿದೆ. 21 ವರ್ಷಗಳಲ್ಲಿ ನೂರಾರು ಜನ ಕಲಾವಿದರು, ಹಲವಾರು ತಂತ್ರಜ್ಞರು, ಸಾವಿರಾರು ಮಕ್ಕಳು ನಮಗೆ ಜೊತೆಯಾಗಿದ್ದಾರೆ ಈ ಒಂದು ಪಯಣದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ರಂಗಕರ್ಮಿ ರಾಧಾಕೃಷ್ಣ ಬಂದಗದ್ದೆ, ಸ್ಪಂದನ ತಂಡದ ರಿಯಾಜ್ ಹಾಜರಿದ್ದರು. Ravi, 9 live news, Sagara.